ಎಂಕಟ್ ಮನ್ಪುಲೆ ಅಟ್ಟಾದ
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಇವತ್ತು ನಾನು ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಹೌದು ಸ್ನೇಹಿತರೆ, ಇವತ್ತು ನಾವು ಜೇನಿನ ಬೇಟೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಿಗ್ಬೋದು, ಸಿಗದೇ ಇರ್ಬೋದು. ಯಾಕಂತ ಹೇಳಿದ್ರೆ ನಾವು ಅದನ್ನ ಗೊತ್ತಿರೋ ಪ್ಲೇಸ್ಗೆ ಹೋಗ್ತಿರೋದಲ್ಲ, ಕಾಡಿನಲ್ಲಿ ಹುಡುಕಬೇಕು. ಸಿಕ್ಕಿದ್ರೆ ಸಿಗ್ಬೋದು, ಸಿಗದೇ ಇರ್ಬೋದು. ಯಾಕಂದ್ರೆ ಈ ಜೇನುಗಳಲ್ಲಿ ತುಂಬಾ ವಿಧ ಇದೆ ಸ್ನೇಹಿತರೆ. ಅಂದ್ರೆ ಕೋಲು ಜೇನು ಮತ್ತೆ ಹೆಜ್ಜೇನು, ಆ ಥರ ಹಲವಾರು ಜಾಗಗಳಲ್ಲಿ ಕಟ್ತವೆ. ಅಂದ್ರೆ ಮರದ ಪೊಟರೆ ಮತ್ತೆ ಹುತ್ತಗಳಲ್ಲಿ ಆ ಥರ ಹಲವಾರು ಜಾಗಗಳಿಗೆ ಗೂಡನ್ನು ಕಟ್ತವೆ. ಸೊ ಹಾಗಾಗಿ ಹುಡುಕಬೇಕು, ಸಿಕ್ಕಿದ್ರೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ ಅದನ್ನು ಹೇಗೆ ಹುಡುಕಬೇಕು, ಯಾವ ಜಾಗದಲ್ಲಿ ನಿಮಗೆ ಇದೆ ಅಂತ ಗೊತ್ತಾಗುತ್ತೆ, ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಬನ್ನಿ.
ಉಲಾಯಿ ಲಿಪ್ಪಿ ಲಿಪ್ಪಿ ಗೊತ್ತಲ್ಲ ಎಟುಂಡನೆ
ಅಂದೇನೆ ಉಂಡು.
ಒಂಚೂರು ಕರ್ಪೂರ
ಸ್ನೇಹಿತರೆ, ಈ ಜೇನಿನ ಗೂಡೇನಿದೆ ಕೆಲವು ಭಾಗ ಸ್ವಲ್ಪ ಹಳದಿ ಜಾಸ್ತಿ ಇದೆ, ಅದರಲ್ಲಿ ಜೇನಿನ ಹನಿ ಜಾಸ್ತಿ ಇರುವುದಿಲ್ಲ.
ಮಂಗೆ ಮಂಗೆ
ಹಾಗಾಗಿ ಅದು ವೇಸ್ಟಾ ಅಂತ ನೀವು ಕೇಳ್ಬೋದು, ಬಟ್ ಹಾಗಿರೋದಿಲ್ಲ ಅದು. ಅದನ್ನು ಕೂಡ ನಾವು ಈ ಒಂದು ಮೇಣವನ್ನು ತಯಾರಿಸಲಿಕ್ಕೆ ಉಪಯೋಗ ಮಾಡ್ತೇವೆ. ನಿಮ್ಗೆ ಗೊತ್ತಿರ್ಬೋದು, ಜೇನಿನ ಒಂದು ಗೂಡು ಏನಿರುತ್ತೆ ತುಂಬ ಒಂದು ಅಂಟು ಅಂಟಾದಂಥ ಪದಾರ್ಥದಿಂದ ಆಗಿರುತ್ತೆ.
ಎಷ್ಟದ?
ಹಾಗಾಗಿ ಅದನ್ನು ಮೇಣ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸ್ತಿರ್ಬೋದು, ಈ ಜೇನಿನ ಗೂಡು ಏನಿದೆ ತುಂಬ ಬೆಳ್ಳಗಿದೆ ಅಲ್ವಾ?
ಎಂಕಟ್ ಮನ್ಪುಲೆ
ಇದರ ಅರ್ಥ ಏನಂತ ಹೇಳಿದ್ರೆ ಇದರಲ್ಲಿ ತುಂಬ ಜೇನಿನ ಹನಿ ಇದೆ ಅಂತ ಅರ್ಥ.
ಅಟ್ಟಾದ
ನೀವು ನೋಡಿ ಗಮನಿಸ್ಬೋದು, ನೋಡಿ ಇಲ್ಲಿ.
ಕಮ್ಮಿ
ಏನೇ?
ಇಲ್ಲ ಹ್ಞೂ ಕಮ್ಮಿ
ನೀವಿಲ್ಲಿ ಗಮನಿಸ್ತಿರ್ಬೋದು ನೋಡಿ, ನಾನು ಈ ಒಂದು ಗೂಡನ್ನು ಹಿಡ್ಕೊಂಡಿದ್ದೀನಿ, ಅದರ ಮೇಲೇನೆ ಜೇನುನೊಣಗಳು ಆ ಕಡೆ ಈ ಕಡೆ ಓಡಾಡ್ತಿದ್ದಾವೆ. ಆದರೂ ಕೂಡ ನಮಗೆ ಅವು ಏನು ಮಾಡ್ತಾ ಇಲ್ಲ. ಯಾಕಂತ ಹೇಳಿದರೆ ಎರಡು ಕಾರಣಗಳಿದೆ ಸ್ನೇಹಿತರೆ.
ಒಂದು ನೀ ಒಂದು
ಒಂದು ಏನಪ್ಪ ಅಂದರೆ, ನಾವು ಯಾವುದಕ್ಕೆ ಯಾವುದೇ ರೀತಿಯ ಒಂದು ಅಪಾಯವನ್ನು ಒಡ್ಲಿಲ್ಲ, ಅಂದರೆ ಅದಕ್ಕೆ ಏನಾದರೂ ಡ್ಯಾಮೇಜ್ ಮಾಡೋದು ಯಾವುದೂ ಮಾಡಿಲ್ಲ.
ಇಲ್ಲಿ ಬಂದ
ಅದು ಆ ಥರ ಆದ ಅಂದರೆ ಅದು ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಿಮಗೆ ಜಾಸ್ತಿ ಅದರಲ್ಲಿ ಜೇನು ಹನಿ ಇದೆ ಅಂತ ಹೇಳಿದರೆ ಅವುಗಳಿಗೆ ಸಂತೃಪ್ತಿ ಆಗಿರುತ್ತೆ, ಅವು ಇನ್ನೇನು ಬೇರೆ ಗೂಡಿಗೆ ಹೋಗ್ತವೆ, ಹಾಗಾಗಿ ಅಟ್ಯಾಕ್ ಮಾಡೋದಿಲ್ಲ. ಸ್ನೇಹಿತರೆ, ಇನ್ನು ನಾವು ಬೆಳಿಗ್ಗೆ ಜೇನು ಹುಡುಕ್ಲಿಕ್ಕೆ ಹೊರಟ್ವಿ ಅಂತ ಹೇಳಿದರೆ ಎಷ್ಟೊತ್ತಿಗೆ ಎಲ್ಲಿಗೆ ರೀಚ್ ಆಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಊಟ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಬಾಳೆಹಣ್ಣನ್ನು ತಿಂತಾ ಇದ್ವಿ. ಬಾಳೆಹಣ್ಣು ಮತ್ತು ನೀರಲ್ಲಿ ಇಡೀ ದಿವಸ ಕವರ್ ಮಾಡ್ತೀವಿ. ಇನ್ನು ನೀವು ಇದನ್ನು ಗಮನಿಸ್ತಿರ್ಬೋದು, ಇದೇನಪ್ಪ ಅಂತ ಹೇಳಿದ್ರೆ ಆಲ್ರೆಡಿ ಇದರಲ್ಲಿ ತೆಗೆದಿದ್ದಾರೆ ಒಂದು ಸರಿ ಆಯಿತಾ ಜೇನನ್ನು. ನೀವು ಗಮನಿಸ್ಬೋದು, ಕಟ್ಟಿ ಅಲ್ಲಿ ಕಲ್ಲಿಟ್ಟಿದ್ದಾರೆ. ಮತ್ತು ಆಲ್ರೆಡಿ ಇದು ಒಂಥರ ಎಂಥ ಮರನ ಕೆತ್ತಿದ್ದೊಂದು ವಾಪಸ್ ಮರ ಬೆಳೆದಿರೋದು ನಿಮ್ಗೆ ಅಚ್ಚಿ ಕಾಣ್ತಿರ್ಬೋದು. ಇಂಥ ಸಮ ಸಂದರ್ಭದಲ್ಲಿ ಹೆಚ್ಚಾಗಿ ಕಮ್ಮಿ ಇರ್ತವೆ, ಅದರಲ್ಲಿ ಸಣ್ಣ ಸಣ್ಣ ಗೂಡು ಇರ್ತದೆ.
ಸರಿ
ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ಥರ ಇದೆ ಅಂತ.
ದಾಲ ಉಂಡು ಚೂರು ಉಂಡುಂಡು.
ಸ್ನೇಹಿತರೆ, ಇನ್ನು ನೀವು ಈ ಗೂಡನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಹೆಕ್ಸಾಗನ್ ಶೇಪ್ ಅಂದರೆ ಎಂಟು ಭುಜಗಳಿರುವಂಥ ಒಂದು ಆಕೃತಿ ಕಾಣುತ್ತೆ. ಬಟ್ ಇದು ಸಾಮಾನ್ಯವಾಗಿ ನಿಮಗೆ ಈ ಥರ ಮಾಡಿರುವುದಿಲ್ಲ. ಅವು ಸ್ಟಾರ್ಟಿಂಗಲ್ಲಿ ಇವು ಎಲ್ಲ ಕೂಡ ವೃತ್ತಾಕಾರದಲ್ಲೇ ಇರ್ತವೆ. ಬಟ್ ಏನಪ್ಪ ಅಂತ ಹೇಳಿದರೆ, ಇವು ಈ ಹಲವಾರು ಈ ಜೇನುನೊಣಗಳು ಒಟ್ಟಾದಾಗ ಒಂದು ರೀತಿಯ ಶಾಖ ಉತ್ಪತ್ತಿಯಾಗಿ ಇವು ಒಂಥರ ಕರಗಿ ನಂತರ ಸರ್ವೇಸಾಮಾನ್ಯವಾಗಿ ಈ ಥರ ಶೇಪನ್ನು ಇರುತ್ತೆ ಅಂತ ವೈಜ್ಞಾನಿಗಳು ಹೇಳ್ತಾರೆ.
ಇನ್ನು ನೀವು ಇದನ್ನು ಗಮನಿಸಿದರೆ ಇದರ ಕಾಲಲ್ಲಿ ಒಂಥರ ಏನೋ ಒಂದು ಅಂಟು ಥರ ಇದೆಯಲ್ಲ, ಇದೇ ಬಂದು ಒಂದು ಹೂವುಗಳ ಮಕರಂದ. ಇವುಗಳನ್ನು ತಂದು ಇವು ಒಟ್ಟು ಮಾಡಿನೇ ಜೇನನ್ನು ಮಾಡೋದು. ಸ್ನೇಹಿತರೆ, ನಮಗೆ ಇಲ್ಲಿ ಇನ್ನೊಂದು ಹುತ್ತದಲ್ಲಿ ಇರುವಂತಹ ಜೇನು ಸಿಕ್ತು.
ಉಂಡ
ಸಾಮಾನ್ಯವಾಗಿ ಈ ಥರ ಹುತ್ತದಲ್ಲಿರುವಂಥ ದೊಡ್ಡ ಒಂದು ಅದರ ಕಾಲೋನಿ ಇರುತ್ತೆ. ನೀವು ಗಮನಿಸ್ಬೋದು, ನಮ್ಮ ಒಂದು ದೊಡ್ಡ ಅಂಡೆನೇ ಫುಲ್ ಆಯಿತು. ನೋಡೋಣ ಸ್ನೇಹಿತರೆ, ಇದರಲ್ಲಿ ಎಷ್ಟು ಜೇನು ಹನಿ ಬರುತ್ತೆ ಅಂತ ಚೆಕ್ ಮಾಡೋಣ ಆಮೇಲೆ. ಸ್ನೇಹಿತರೆ, ಈ ಜೇನು ನೊಣಗಳು ಮಧ್ಯಾಹ್ನ ಹೊತ್ತು ಅಷ್ಟು ಹಾರಾಟ ನಡೆಸುವುದಿಲ್ಲ. ಹಾಗಾಗಿ ಇದನ್ನು ಹುಡುಕೋ ತುಂಬ ಕಷ್ಟ ಮಧ್ಯಾಹ್ನದ ಹೊತ್ತು. ಇದೆಲ್ಲ ಜೇನು ಹುಡುಕೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಹಾಗೆ ಅದಕ್ಕೆ ತಕ್ಕಂತೆ ಅವರು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ.
ತೋಜಿನ ದಟ್ಟಿ
ಹ್ಞೂ
ಸರಿ.
ಉಂಡು ಅಟ್ಟಿ ಅಟ್ಟಿ ಉಂಡು ಒಂದು ಮುಜ್ನಾಲ್ ಅದೇ.
ಹಾಂ.
ಸ್ನೇಹಿತರೆ, ನೀವಿಲ್ಲಿ ನಮ್ಮ ಜೇನು ತೆಗೆಯುವವರು ಊದುತ್ತಿರುವುದನ್ನು ಗಮನಿಸ್ಬೋದು.
ಹೌದಾ? ಹೌದಾ? ಹಾಂ.
ಗಾಳಿ ಊದ್ತಾ ಇದ್ದಾರೆ.
ಹೌದಾ?
ಯಾಕಂತ ಹೇಳಿದರೆ ಅವು ಆ ಒಂದು ಗೂಡಿನಿಂದ ಸ್ವಲ್ಪ ದೂರ ಹೋಗ್ತವೆ. ಆವಾಗ ನಾವು ಕೈ ಹಾಕಿ ಅದನ್ನು ತೆಗಿಬೋದು. ನೀವು ಕೇಳ್ಬೋದು ಸ್ನೇಹಿತರೆ, ಇದು ಕಚ್ಚಲ್ವಾ ಅಂತ ಹೇಳಿ.
ಪಿಕ್ಚರ್ ಪಿಕ್ಚರ್
ಹೆಚ್ಚಿನ ಸಂದರ್ಭದಲ್ಲಿ ಅಂದರೆ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಟೈಮಲ್ಲಿ ಅವು ಕಚ್ಚೋದಿಲ್ಲ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಇವು ಹಾನಿ ತುಂಬ ಆಗಿದ್ದಾಗ ಅವು ಇನ್ನೇನು ಅದನ್ನು ತಿಂದು ನೆಕ್ಸ್ಟ್ ಬೇರೆ ಗೂಡಿಗೆ ಅಥವಾ ಅಲ್ಲಿ ಇನ್ನೊಂದು ಸರಿಯಾದ ಹಾನಿ ಮಾಡುವಂಥ ಒಂದು ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತಾ ಇರ್ತವಲ್ಲ, ಹಾಗಾಗಿ ಅವು ಕಚ್ಚೋದು ತುಂಬ ತುಂಬ ಕಡಿಮೆ.
ಒಂದು ತೆತ್ತಿಯ.
ಹಾಗಂತ ಕಚ್ಚೋದಿಲ್ಲ ಅಂತ ಹೇಳೋದಿಲ್ಲ, ಯಾಕಂದರೆ ಅದಕ್ಕೆ ಏಟು ಮಾಡಿದರೆ ಕಚ್ಚಲಿಕ್ಕೆ ಕೂಡ ಸಾಧ್ಯತೆ ಇದೆ ಸ್ನೇಹಿತರೆ.
ಹ್ಞೂ.
ಸ್ನೇಹಿತರೆ, ನಾವು ಇನ್ನೂ ಹುಡುಕ್ತಾ ಹುಡುಕ್ತಾ ಈ ಥರ ಕಲ್ಲಿನ ಜಾಗಗಳೆಲ್ಲ ಇರ್ಬೋದು ಅಂತ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇದ್ವಿ. ಆದರೆ ನಮಗಿಲ್ಲೊಂದು ಒಂದು ಅಪರೂಪವಾದಂಥ ಮತ್ತು ಆಶ್ಚರ್ಯಕರವಾದ ಪ್ಲೇಸಲ್ಲಿ ನಮಗೆ ಜೇನುನೊಣ ಸಿಕ್ತು. ನೋಡಿ, ಇದು ಸಣ್ಣ ಗೂಡು ಮತ್ತು ಸಣ್ಣ ಒಂದು ಇದು ಕಾಲೋನಿ.
ಭಯಂಕರ.
ನಮಗೆ ಆಶ್ಚರ್ಯ ಆಯಿತು ನೋಡಿ ಸ್ನೇಹಿತರೆ, ಬನ್ನಿ.
ನಿನ್ನೆ ದಟ್ಟಿ.
ಸ್ನೇಹಿತರೆ, ನೀವು ಇಲ್ಲಿ ತನಕ ನನ್ನ ಜೊತೆ ಈ ವಿಡಿಯೋದಲ್ಲಿ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೆ ಈ ಚಾನಲಲ್ಲಿ ನಿಮಗೆ ಯಾವ ಥರದ ವಿಡಿಯೋಗಳು ಹೆಚ್ಚು ಬರಲಿಕ್ಕೆ ಇಷ್ಟ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ಥರ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ಟೈಮ್ ಸಿಗೋಣ ಸ್ನೇಹಿತರೆ. ಅಲ್ಲಿ ತನಕ ಉಳಿದ ವಿಡಿಯೋಗಳು ನೋಡ್ತಾ ಇರಿ. ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಒಳ್ಳೆಯದಾಗಲಿ.
ಇಜ್ಜಿ.
ಜ.